ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಆಸೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಹತ್ರ ಬಂದು, ಮೀನಾ, ನಾವು ಕಾರ್ ತಗೋಬೇಕು ಅಂತ ಹೋಗಿದ್ವಲ್ಲ, ಅದನ್ನ ಹೋಗಿ ದುಡ್ಡು ಕೊಟ್ಟು ತಗೊಂಡ್ ಬರ್ತೀನಿ ಅಂತ ಹೇಳಿದಾಗ, ನೆನೆ ನೋಡಿದ್ವಲ್ಲ ಅದೇ ಕಾರ್ ತಾನೇ ಅಂತ ಮೀನಾ ಕೇಳ್ತಾಳೆ. ಹೌದ್ ಕಣೆ, ಅದೇನೆ. ನೀನೇ ಅಲ್ವಾ ಹೇಳಿದ್ದು ಮನೇಲಿ ಸಮಸ್ಯೆಗಳಿದಾವೆ, ಅವೆಲ್ಲ ಬಗೆಹರಿಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ. ಈಗ ಲಕ್ಕಿ ಬಂದಾಯ್ತು, ಎಲ್ಲ ಸಮಸ್ಯೆನೂ ಪರಿಹಾರ ಆಯ್ತು, ಇವಾಗ ಕಾರ್ ತಗೊಂಡು ಬರ್ಬೋದಲ್ವಾ ಅಂತ ಸೂರ್ಯ ಕೇಳಿದಾಗ, ರೀ ಅತ್ತೆ ಮಾವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅಜ್ಜಿ ಹೇಳಿದ್ರಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಹೌದಲ್ವಾ, ಹಂಗಿದ್ರೆ ಮೊದಲು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ ಬಂದು ಆಮೇಲೆ ಕಾರ್ ತಗೊಂಡ್ ಬರ್ತೀನಿ ಅಂತ ಸೂರ್ಯ ಹೇಳಿದಾಗ, ಇಲ್ಲ ರೀ, ಆ ರೀತಿ ಬೇಡ, ಮೊದಲು ನೀವು ಹೋಗಿ ಕಾರ್ ತಗೊಂಡು ಬನ್ನಿ, ಅದೇ ಕಾರಲ್ಲಿ ಅವರಿಬ್ಬರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋರಂತೆ ಅಂತ ಮೀನಾ ಹೇಳ್ತಾಳೆ. ಓ, ಹೊಸ ಕಾರಲ್ಲಿ ಹೋಗೋಣ ಅಂತ ಹೇಳ್ತಿದೀಯಾ, ಸರಿ ಆಯ್ತು, ನಾನು ಹೋಗಿ ಕಾರ್ ತಗೊಂಡ್ ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಈ ಕಡೆ ಮನೋಜ ಅಂಗಡಿಯಲ್ಲಿ ದೇವ್ರ ಕೈ ಮುಗಿತಾ, ದೇವ್ರೇ ಯಾಕಪ್ಪ ನನ್ಗೆ ಈ ರೀತಿ ಕಷ್ಟ ಕೊಡ್ತಾ ಇದ್ಯಾ, ಬಿಸ್ನೆಸ್ ಮ್ಯಾನ್ ಆಗಿ ಒಬ್ಬ ಮಲ್ಟಿ ಮಿಲಿಯನಿಯರ್ ಆಗ್ಬೇಕು ಅಂತಿದ್ದೆ, ಆದ್ರೆ ನನ್ನನ್ನ ಸಾಲ್ಗಾರನಾಗಿ ಮಾಡ್ತಾ ಇದೀಯಾ ಅಲ್ಲಪ್ಪ, ಕೈಲಿರೋ ಕಾಸೆಲ್ಲ ಕರ್ಗಿ ಹೋಗ್ತಾ ಇದೆ, ನೀನೇ ಕಾಪಾಡ್ಬೇಕು ಅಂತ ದೇವ್ರ ಹತ್ರ ಕೈ ಮುಗಿತಾ ಇರ್ಬೇಕಾದ್ರೆ ಹಲೋ ಮಿಸ್ಟರ್ ಮನೋಜ್ ಅಂತ ಧ್ವನಿ ಕೇಳುತ್ತೆ. ದೇವ್ರೆ ನೀನೇನಾ ಮಾತಾಡ್ತಾ ಇರೋದು ಅಂತ ಮನೋಜ ನೋಡ್ಬೇಕಾದ್ರೆ ಹಿಂದೆಯಿಂದ ಯಾರೋ ಒಬ್ರು ಸರ್ ಅಂತ ಕರೀತಾರೆ. ಆಗ ಮನೋಜ ತಿರುಗಿ ನೋಡಿ, ಹೇಳಿ ಸರ್ ಏನಾಗ್ಬೇಕು ಅಂತ ಕೇಳಿದಾಗ, ಇಲ್ಲಿ ಮನೋಜ್ ಅನ್ನೋದು ನೀವೇ ತಾನೇ ಅಂತ ವ್ಯಕ್ತಿ ಕೇಳ್ತಾನೆ. ಹೌದು ಸರ್, ನಾನೇ ಮನೋಜ ಅಂತ. ಏನಾಗ್ಬೇಕಾಗಿತ್ತು ಸರ್ ಅಂತ ಕೇಳ್ತಾನೆ ಮನೋಜ್. ನನ್ಗೇನೂ ಬೇಕಾಗಿಲ್ಲ, ನಿಮ್ಗೆ ಏನೋ ಒಂದು ಕೊಡ್ಬೇಕು ಅಂತ ಬಂದ ಆ ವ್ಯಕ್ತಿ ಹೇಳ್ದಾಗ, ಓ ಏನಾದ್ರೂ ಐಟಮ್ ತಗೋಬೇಕಾ, ಅದಕ್ಕೋಸ್ಕರ ಲಿಸ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಮನೋಜ ಕೇಳ್ತಾನೆ. ಅಲ್ಲ ಅಲ್ಲ, ನೀವೇ ಓದಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಆ ವ್ಯಕ್ತಿ ಆ ಪೇಪರ್ನ ಒಂದು ಲೆಟರ್ನ ಮನೋಜ್ ಕೈಗೆ ಕೊಟ್ಟಾಗ ಆ ಲೆಟರ್ ಅಲ್ಲಿ, ಹಾಯ್ ಮನೋಜ್, ನಾನು ಯಾರು ಅಂತ ಹುಡ್ಕೋದಕ್ಕೆ ಹೋಗ್ಬೇಡಿ, ಯೋಚನೆನೂ ಮಾಡ್ಬೇಡಿ, ಒಂದು ಮುಖ್ಯವಾದ ವಿಷಯ ಇದೆ, ನಿಮ್ಮ ಸುತ್ತ ಇರೋರಿಂದಾನೇ ನಿಮ್ಗೆ ತೊಂದರೆ ಬರುತ್ತೆ, ಹುಷಾರಾಗಿರಿ ಅಂತ ಆ ಲೆಟರ್ನಲ್ಲಿ ಬರ್ದಿರುತ್ತೆ. ಆಗ ಮನೋಜ್ ಗಾಬರಿಯಿಂದ ಆ ವ್ಯಕ್ತಿನ ನೋಡಿದಾಗ ಅಲ್ಲಿ ಆ ವ್ಯಕ್ತಿ ಇರೋದಿಲ್ಲ. ಎಲ್ಲಿ ಹೋದ್ರು ಅವರು ಅಂತ ಮನೋಜ ಅವರನ್ನೇ ಹುಡ್ಕಾಡ್ತಾ ಇರ್ತಾನೆ. ಹೌದು, ನಮ್ಮ ಸುತ್ತಮುತ್ತ ಇರೋರಿಂದಲೇ ನಮ್ಗೆ ಕಷ್ಟ ಬರುತ್ತೆ ಅಂತ ಮನೋಜ್ ಯೋಚನೆ ಮಾಡ್ಕೊಂಡು ಆಚೆ ಬಂದು ನೋಡಿದಾಗ ಅಲ್ಲಿ ಯಾರು ಇರೋದಿಲ್ಲ. ಆ ವ್ಯಕ್ತಿನ ಹುಡುಕಿ ಮತ್ತೆ ಅಂಗಡಿ ಒಳಗೆ ಬಂದು ಅದ್ರ ಬಗ್ಗೆನೆ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತೆ ಪೂಜಾ ಇಬ್ರು ಮಾತಾಡ್ಕೊಂಡು ಬರ್ತಾರೆ. ಹಾಗಿದ್ರೆ ಇವಾಗ ನಿಮ್ ಮನೇಲಿ ಎಲ್ಲಾ ಸಮಸ್ಯೆನೂ ಸರಿ ಹೋಯ್ತಾ ಅಂತ ಪೂಜಾ ಕೇಳಿದಾಗ, ಇವಾಗ ತಕ್ಷಣಕ್ಕೆ ಸಮಸ್ಯೆ ಏನೂ ಇಲ್ಲ, ಪರಿಹಾರ ಆಗಿದೆ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ನಿನ್ನ ಸಮಸ್ಯೆ ಯಾವಾಗ ಆಚೆ ಬರುತ್ತೋ ಏನೋ ಅಂತ ಪೂಜಾ ಕೇಳಿದಾಗ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೇ ನೀನು, ನಾನು ಹೇಗೋ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ರೋಹಿಣಿ, ಚಿಕನ್ ಅಂಗಡಿಗಳಲ್ಲಿ ಕೋಳಿಗಳನ್ನೆಲ್ಲ ಒಂದು ಗೂಡಲ್ಲಿ ಇಟ್ಟಿರ್ತಾರಲ್ವಾ, ಅದರಲ್ಲಿ ಒಂದು ಕೋಳಿನ ಎತ್ಕೊಂಡಾಗ ಇನ್ನೊಂದು ಕೋಳಿ ನಾನು ತಪ್ಪಿಸ್ಕೊಂಡೆ ಅಂತ ಅನ್ಕೊಳ್ಳುತ್ತಂತೆ. ಆದ್ರೆ ಪಾಪ ಅದಕ್ಕೇನ್ ಗೊತ್ತು, ಯಾವತ್ತಿದ್ರೂ ಒಂದಿನ ತಾನು ಚಿಕನ್ 65 ಆಗ್ಲೇಬೇಕು ಅಂತ. ಈಗ ನೀನು ಅದೇ ಪರಿಸ್ಥಿತಿಯಲ್ಲಿ ಇದೀಯಾ ಅಂತ ಹೇಳಿದಾಗ, ಏನೇ ನೀನು ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರೆ ಸಾಕಮ್ಮ, ನಾನು ಸಿಕ್ಕಾಕೊಳ್ಳೋದಿಲ್ಲ ಬಾ ಅಂತ ಹೇಳಿ ರೋಹಿಣಿ ಅಂಗಡಿ ಒಳಗೆ ಹೋಗ್ತಾಳೆ. ಈ ಕಡೆ ಮನೋಜ ಪೇಪರ್ನ ಹಿಡ್ಕೊಂಡು ನೋಡ್ತಾ ಇದ್ದಾಗ, ಏನೇ ಇದು ಬಿಸ್ನೆಸ್ ಮ್ಯಾನ್ ಇಷ್ಟೊಂದು ಡೀಪ್ ಆಗಿ ಏನೋ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಪೂಜಾ ಕೇಳ್ತಾಳೆ. ಮನೋಜ್ ಅಂತ ಹೋಗಿ ರೋಹಿಣಿ ಮನೋಜ್ನ ಹಿಡ್ಕೊಂಡಾಗ ಮನೋಜ ಒಂದ್ಸರಿ ಬೆಚ್ಚಿ ಬೀಳ್ತಾನೆ. ನಾನೇ ಮನೋಜ್, ಯಾಕೆ ಏನಾಯ್ತು, ಯಾಕೆ ಈಗ ಅಂತ ಹೇಳ್ಬಿಟ್ಟು ಬೆಚ್ಚಿ ಬೀಳ್ತಾ ಇರ್ತಾನೆ. ಏನಾಯ್ತು ಅಂತ ರೋಹಿಣಿ ಕೇಳಿದಾಗ, ಏನಿದು ಮನೋಜ್ ಅವರೇ, ಒಳ್ಳೆ ದೆವ್ವ ನೋಡ್ದಿರೋ ತರ, ಏನಿದು ಮನೋಜ್ ಅವರೇ, ಒಳ್ಳೆ ದೆವ್ವ ನೋಡಿರೋ ತರ ಮುಖ ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ ಅಂತ ಪೂಜಾ ಕೇಳ್ತಾಳೆ. ಯಾಕೆ ಮನೋಜ್ ಅಪ್ಸೆಟ್ ಆಗಿದ್ದೀರ ಅಂತ ರೋಹಿಣಿ ಕೇಳಿದಾಗ ಆ ಪೇಪರ್ನ ರೋಹಿಣಿ ಕೈಗೆ ಕೊಡ್ತಾನೆ. ಮನೋಜ ಹೆದರ್ಕೊಂಡಿರೋದನ್ನ ರೋಹಿಣಿ ನೋಡಿ, ಏನಿದು ಮನೋಜ್, ಯಾರಿಂದನೋ ಸಮಸ್ಯೆ ಬರುತ್ತೆ ಅಂತ ಬರ್ದಿದ್ದಾರೆ ಅಂತ ರೋಹಿಣಿ ಕೇಳಿದಾಗ, ಯಾರ್ಯಾರಿಂದಲೋ ಅಲ್ಲ ರೋಹಿಣಿ, ನಮ್ ಸುತ್ತಮುತ್ತ ಇರೋರಿಂದಾನೇ ಅಂತ ಮನೋಜ ಹೇಳ್ತಾನೆ. ಹೌದು, ಇದನ್ನ ಯಾರು ನಿಮ್ಗೆ ತಗೊಂಡು ಬಂದು ಕೊಟ್ಟಿದ್ದು ಅಂತ ಪೂಜಾ ಕೇಳಿದಾಗ, ಒಬ್ರು ಬಂದು ಕೊಟ್ಟು ಹೋದ್ರು, ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಅಂತ ಮನೋಜ್ ಹೇಳ್ತಾನೆ. ಯಾರು ಈ ರೀತಿ ಕಳ್ಸಿರ್ಬೋದು ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರುವಾಗ ರೋಹಿಣಿ, ಅದ್ರಲ್ಲೇ ಬರ್ದಿದ್ದಾರಲ್ವಾ, ನನ್ನ ಯಾರು ಹುಡುಕ್ಬೇಡಿ ಹುಷಾರು ಅಂತ, ನನ್ನ ಸುತ್ತಮುತ್ತ ಇರೋರಿಂದಾನೇ ನನ್ಗೆ ಸಮಸ್ಯೆ ಆಗುತ್ತೆ ಅಂತ ಬೇರೆ ಹೇಳಿದ್ದಾರೆ. ಅದು ಅಂಗಡಿಯಲ್ಲಿ ಇರೋರಾ ಅಥವಾ ಮನೆಯಲ್ಲಿ ಇರೋರಿಂದನಾ ಅಂತ ಮನೋಜ ಯೋಚನೆ ಮಾಡ್ತಿರ್ತಾನೆ. ಮನೆಯಲ್ಲಿ ಇರೋರಿಂದ ಸಮಸ್ಯೆ ಬರುತ್ತೆ ಅಂತ ಅಂದ್ರೆ ಅದು ಸೂರ್ಯ ಮೀನಾ ಇಂದಾನೆ, ಅವರಿಂದ ಸಮಸ್ಯೆ ಬರೋದೇನು ಹೊಸ್ತಲ್ಲ, ಬೇರೆ ಯಾರಿಂದ ಬರ್ಬಹುದು ಅಂತ ಮನೋಜ ಹೇಳ್ಕೊಂಡು ಪೂಜಾನ ನೋಡ್ತಿರ್ತಾನೆ. ಆಗ ಪೂಜಾ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ನನ್ ಮೇಲೆ ಡೌಟಾ ನಿಮ್ಗೆ? ಮದ್ವೆಗೆಲ್ಲ ಜೊತೆಗಿದ್ದು ನಿಮ್ಗೆ ಹೆಲ್ಪ್ ಮಾಡಿದ್ನಲ್ಲ, ನನ್ಗೆ ಹೊಡ್ಕೋಬೇಕು ಬೇಕಿತ್ತೇನೆ ನನ್ಗೆ ಇದೆಲ್ಲ ಅಂತ ಹೇಳಿ ಪೂಜಾ ಕೋಪ ಮಾಡ್ಕೊಳ್ತಾಳೆ. ಆಗ ರೋಹಿಣಿ, ಏನೇ ನೀನ್ ಸುಮ್ನೆ ಇರೆ ಅಂತ ಹೇಳಿ ಮನೋಜ, ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಮನೋಜ ನಾನು ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ರೋಹಿಣಿ, ಯಾರನ್ನ ನಂಬೋದು ಅಂತಾನೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ಇದನ್ನ ಯಾರಾದ್ರೂ ಪ್ರ್ಯಾಂಕ್ಗೋಸ್ಕರ ಏನಾದ್ರೂ ಮಾಡಿರ್ಬೋದಲ್ವಾ ಅಂತ ಕೇಳಿದಾಗ, ಪ್ರ್ಯಾಂಕ್ ಮಾಡೋದಾದ್ರೆ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾರೆ ರೋಹಿಣಿ, ಇದು ಆ ತರ ಅಲ್ಲ, ಯಾರೋ ನನ್ಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಏನೋ ತಪ್ಪಾಗಿ ನಡೆಯೋ ತರ ಅನ್ನಿಸ್ತಾ ಇದೆ ರೋಹಿಣಿ ಅಂತ ಮನೋಜ ಹೇಳ್ತಾನೆ. ಅಷ್ಟರಲ್ಲಿ ಅವನ ಅಂಗಡಿಲಿ ಕೆಲಸ ಮಾಡೋ ಇಬ್ರು ಹುಡುಗರು ಮಾತಾಡ್ಕೊಂಡು ನಗ್ತಾ ಇರ್ತಾರೆ. ಅವರನ್ನ ನೋಡಿ ಮನೋಜ ಅವರ ಅವ್ರ ಹತ್ರ ಓಡ್ ಹೋಗಿ, ಏನ್ರೋ ಮಾತಾಡ್ತಾ ಇದ್ರಿ, ನನ್ನ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ರಿ, ಏನ್ರೋ ಅದು ಅಂತ ಮನೋಜ ಕೇಳಿದಾಗ, ಇಲ್ಲ ಸರ್, ನಮ್ಗ್ ನಾವೇ ಏನೋ ಮಾತಾಡ್ಕೊಳ್ತಾ ಇದ್ವಿ ಅಂತ ಹುಡುಗರು ಹೇಳ್ತಾರೆ. ಸುಳ್ಳು ಹೇಳ್ಬೇಡ್ರೋ, ನೀವು ನನ್ನ ನೋಡಿ ತಾನೇ ಮಾತಾಡ್ತಾ ಇದ್ದಿದ್ದು ಅಂತ ಮನೋಜ ಕೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಅಂತ ಆ ಹುಡುಗರು ಹೇಳ್ತಿರ್ತಾರೆ. ನಾನು ಅಲ್ಲಿಂದ ನಿಂತ್ಕೊಂಡು ನೋಡ್ತಿದ್ದೆ, ನೀವು ನನ್ನನ್ನೇ ನೋಡಿ ನಗಾಡ್ತಿದ್ರಿ, ಏನೋ ಮಾತಾಡ್ತಿದ್ರಿ ಹೇಳಿ ಏನದು ಅಂತ ಮನೋಜ ಕೇಳ್ತಿರುವಾಗ, ಮನೋಜ್ ಅವರೇ ನನ್ ಮಾತ್ ಕೇಳಿ ಬನ್ನಿ ಇಲ್ಲಿ ಅಂತ ಹೇಳಿ, ನೀವು ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ ಅಂತ ಹುಡುಗರಿಗೆ ರೋಹಿಣಿ ಹೇಳಿ ಮನೋಜ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಯಾಕೆ ಮನೋಜ್ ಅವರೇ ಏನಾಯ್ತು ನಿಮ್ಗೆ, ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳಿದಾಗ, ನನ್ಗೆ ಟೆನ್ಷನ್ ಆಗ್ತಿದೆ ರೋಹಿಣಿ, ಆಲ್ರೆಡಿ ಒಬ್ಬ ಬಂದು ಮೋಸ ಮಾಡಿ ಹೋದ, ಅದು ಅಲ್ಲದೆ ಕೈಯಲ್ಲಿರೋ ಕಾಸೆಲ್ಲ ಖಾಲಿ ಆಗ್ತಾ ಇದೆ, ನೆಕ್ಸ್ಟ್ ಏನ್ ಸಮಸ್ಯೆ ಬರುತ್ತೋ ಅಂತ ಭಯದಲ್ಲಿ ನಾನು ಇದ್ದೀನಿ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ನೀವು ಟೆನ್ಷನ್ ಆಗ್ಬೇಡಿ ಮನೋಜ್, ಏನೂ ಆಗೋದಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗಿರಿ, ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿ ಯಾರು ಈ ತರ ಲೆಟರ್ ಕಳ್ಸಿರೋದು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಏನೇ ಇದು, ಯಾರೇ ಈ ರೀತಿ ಲೆಟರ್ ಎಲ್ಲ ಕಳ್ಸಿರ್ತಾರೆ ಅಂತ ಪೂಜಾ ಕೇಳ್ತಾಳೆ. ಗೊತ್ತಿಲ್ಲ ಕಣೆ ಪೂಜಾ, ಯಾರು ಅಂತ ರೋಹಿಣಿ ಹೇಳ್ದಾಗ, ನನ್ಗೇನೋ ಯಾರೋ ನಿನ್ ಬಗ್ಗೆ ಮನೋಜ್ ಹತ್ರ ಹೇಳ್ಬೇಕು ಅಂತ ಕಾಯ್ತಾ ಇದ್ದಾರೆ ಅನ್ಸುತ್ತೆ ಕಣೆ, ಅದಕ್ಕೆ ಈ ರೀತಿ ಎಲ್ಲ ಮಾಡ್ತಾ ಇರೋದು ಅಂತ ಪೂಜಾ ಹೇಳ್ತಾಳೆ. ಪೂಜಾ, ನನ್ನನ್ನ ಯಾರೇ ತಗ್ಲಾಕ್ಸಕ್ಕೆ ನೋಡ್ತಾರೆ ಅಂತ ರೋಹಿಣಿ ಕೇಳ್ದಾಗ, ಅಲ್ಲ ಕಣೆ ರೋಹಿಣಿ, ಆ ದಿನೇಶ ಇದ್ರು ಇರ್ಬೋದಲ್ವಾ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ, ಪೂಜಾ ಅವನನ್ನ ಸುಬ್ಬ ಹೊಡೆದು ಜೈಲಿಗೆ ಹಾಕಿದ್ದಾಯ್ತು ಅಲ್ವೇನೆ ಅಂತ ಹೇಳ್ದಾಗ, ಹಾಗಿದ್ರೆ ಛಾಯಾ ಇರ್ಬೋದಾ, ಅವಳ ಹತ್ರ ತಾನೇ ನೀನು ದುಡ್ಡಿಸ್ಕೊಂಡಿದ್ದು, ಅವಾಗ್ಲೇ ಹೇಳಿದ್ಲು ತಾನೇ ನಿನ್ನನ್ನ ಸುಮ್ನೆ ಬಿಡೋದಿಲ್ಲ ಅಂತ ಪೂಜಾ ಹೇಳ್ತಾಳೆ. ಏ, ಅವಳು ಆಲ್ರೆಡಿ ಕೆನಡಾಗೆ ಹೊರಟು ಹೋಗಿದ್ದಾಳೆ ಕಣೆ ಅಂತ ರೋಹಿಣಿ ಹೇಳಿದಾಗ, ಹೇಳೋದಕ್ಕಾಗಲ್ಲ ಕಣೆ ರೋಹಿಣಿ, ಯಾರನ್ನೂ ನಂಬೋಕೆ ಆಗಲ್ಲ, ಅವಳೇ ಇದ್ರೂ ಇರ್ಬೋದು ಅಂತ ಪೂಜಾ ಹೇಳ್ತಾಳೆ. ಯಾರು ಅಂತ ಗೊತ್ತಿಲ್ಲ ಕಣೆ, ಆದ್ರೆ ಮನೋಜ್ ಅವರು ತುಂಬಾ ಹೆದರ್ಕೊಂಡಿದ್ದಾರೆ ಅಂತ ರೋಹಿಣಿ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಕಾರ್ ತಗೊಂಡು ಬಂದು ಮೀನಾಗೆ ಫೋನ್ ಮಾಡಿ, ಮೀನಾ ಕಾರ್ ತಗೊಂಡು ಬಂದಾಯ್ತು, ಆಚೆ ಇದ್ದೀನಿ ಅಂತ ಹೇಳಿದಾಗ, ಹೌದಾ ಒಳಗಡೆ ಬನ್ರಿ ಅಂತ ಮೀನಾ ಹೇಳ್ತಾಳೆ. ಕಾರ್ನೆಲ್ಲ ಮನೆಯೊಳಗೆ ತಗೊಂಡು ಬರೋದಕ್ಕೆ ಆಗತ್ತೇನೆ, ನೀನೇ ಎಲ್ಲರನ್ನೂ ಕರ್ಕೊಂಡು ಆಚೆ ಬಾ ಅಂತ ಸೂರ್ಯ ಹೇಳ್ತಾನೆ. ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮೀನಾ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ರಂಗನಾಥ್ ಅವರು, ಅಮ್ಮ ನಾನು ಸ್ವಲ್ಪ ದಿನ ಊರಿಗೆ ಬರ್ಬೇಕು ಅಂತ ಇದ್ದೀನಿ ಅಂತ ಲಕ್ಕಿ ಹತ್ರ ಹೇಳ್ಬೇಕಾದ್ರೆ, ಒಬ್ನೇ ಬರ್ತೀಯೇನೋ ರಂಗ, ಶಾಂತಿನೂ ಕರ್ಕೊಂಡು ಬಾ ಅಂತ ಲಕ್ಕಿ ಹೇಳ್ತಾರೆ. ಆಗ ಶಾಂತಿ, ಅತ್ತೆ ನನ್ಗೆ ಇಲ್ಲಿ ತುಂಬಾ ಕೆಲ್ಸ ಇದೆ ಅಂತ ಹೇಳ್ದಾಗ, ಅನ್ಕೊಂಡೆ ಕಣೆ ನೀನ್ ಹಿಂಗೆ ಏನೋ ಹೇಳ್ತೀಯ ಅಂತ, ಊರಿಗೆ ಬಾ ಅಂತ ಹೇಳಿದ ತಕ್ಷಣನೇ ನಿನ್ಗೆ ಕೆಲ್ಸ ಬಂದ್ಬಿಡುತ್ತೆ ಅಲ್ವೇನೆ, ನಿನ್ಗೆ ಏನೇ ಅಂತದ್ದು ಇಲ್ಲಿ ಕಿತ್ತು ದಬ್ಬಾಕೋ ಕೆಲ್ಸ ಇರೋದು ಅಂತ ಲಕ್ಕಿ ಕೇಳ್ತಾರೆ. ಅತ್ತೆ ನಾನು ಭರತನಾಟ್ಯ ಕ್ಲಾಸ್ ಶುರು ಮಾಡಿದ್ದೀನಲ್ವಾ, ನಿಮ್ಗೂ ಗೊತ್ತಲ್ವಾ, ಅಂತ ಶಾಂತಿ ಕೇಳಿದಾಗ, ಏ ಇದುವರೆಗೂ ಒಬ್ರು ಬಂದಿಲ್ವಲ್ಲೇ, ಅದಕ್ಕೆ ಯಾರು ಇಲ್ದೇ ಇರೋ ಡ್ಯಾನ್ಸ್ ಕ್ಲಾಸ್ನ ಹೆಂಗೆ ನಡೆಸ್ತೀಯ ನೀನು ಅಂತ ಲಕ್ಕಿ ಕೇಳ್ತಾರೆ. ಆಗ ಮೀನಾ ಬಂದು, ಅಜ್ಜಿ ಅವರು ಆಚೆ ಇದ್ದಾರೆ, ಕಾರ್ ತಗೋತೀವಿ ಅಂತ ಹೇಳಿದ್ರಲ್ಲ ಅಂತ ಹೇಳ್ದಾಗ, ಓ ತಗೊಂಡು ಬಂದ್ಬಿಟ್ನಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಹೌದು ಮಾವ, ತಗೊಂಡ್ ಬಂದ್ರು, ಹಾಗೆ ಎಲ್ಲರನ್ನು ಆಚೆ ಕರಿತಾ ಇದ್ದಾರೆ, ಬನ್ನಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಮೀನಾ ಹೇಳ್ದಾಗ, ಹೇ ರವಿ ನೀನು ಬಾರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ರಂಗನಾಥ್ ಕರೀತಾರೆ. ಇಲ್ಲಪ್ಪ ನೀವು ಹೋಗ್ ಬನ್ನಿ, ನನ್ಗೆ ಕೆಲ್ಸ ಇದೆ ಅಂತ ರವಿ ಹೇಳ್ದಾಗ, ಮೀನಾ ಅವರೇ ಹೊಸ ಕಾರ ಅಂತ ಶ್ರುತಿ ಕೇಳ್ತಾಳೆ. ಹೌದು ಶ್ರುತಿ, ಆಚೆನೆ ಇದೆ, ಬನ್ನಿ ಹೋಗೋಣ ಅಂತ ಮೀನಾ ಹೇಳ್ತಿರುವಾಗ, ಹೌದ್ ಹೌದು ಏನೋ ದೊಡ್ಡ ಏರೋಪ್ಲೇನ್ ತಗೊಂಡು ಬಂದಿದ್ದಾನೆ ಅಂತ ಶಾಂತಿ ಹಂಗಿಸ್ತಾ ಇರ್ತಾಳೆ. ಆಗ ಲಕ್ಕಿ, ಏ ಮಿಡ್ತೆ, ಏರೋಪ್ಲೇನ್ ತಗೊಂಡ್ ಬಂದ್ರೆ ನಿನ್ ತಲೆ ಮೇಲೆ ನಿಲ್ಸಕ್ಕಾಗತ್ತೇನೆ? ನನ್ ಮೊಮ್ಮಗನ್ ಬಗ್ಗೆ ಏನು ಮಾತಾಡಿಲ್ಲ ಅಂದ್ರೆ ನಿನ್ಗೆ ನಿದ್ದೆನೆ ಬರೋದಿಲ್ಲ, ತಿಂದಿದ್ದು ಅರ್ಗೋದೇ ಇಲ್ಲ ಅನ್ಸುತ್ತೆ ಅಂತ ಬೈತಾರೆ. ನಿನ್ಗೆ ಎಷ್ಟು ಸರಿ ಬೈಬಾರ್ದು ಅಂತಾನೆ ಅನ್ಕೊಳ್ತಾ ಇರ್ತೀನಿ, ಆದ್ರೆ ನೀನ್ ಮಾಡೋ ಎಡವಟ್ಟಿಗೆ ಬೈಲೇಬೇಕಾಗತ್ತೆ, ಬಾಯಿ ಮುಚ್ಕೊಂಡು ನಡಿ ಹೋಗೋಣ ಅಂತ ಲಕ್ಕಿ ಹೇಳ್ತಾರೆ. ಆಗ ಶಾಂತಿ ಸರಿ ಅಂತ ಹೇಳಿ ಬಾಯಿ ಮೇಲೆ ಕೈ ಇಟ್ಕೊಂಡು ಅವ್ರ ಜೊತೆ ಹೋಗ್ತಾಳೆ. ಈ ಕಡೆ ಸೂರ್ಯ ಹಾಡಾಡ್ಕೊಂಡು ಗಾಡಿ ಮೇಲೆ ಇರೋ ಧೂಳ್ನೆಲ್ಲ ಒದರ್ತಾ ಇರ್ತಾನೆ. ಸೂರ್ಯ ಅಂತ ರಂಗನಾಥ್ ಅವರು ಕರೆದಾಗ, ಅಪ್ಪ ಹೇಗಿದೆಯಪ್ಪ ಹೊಸ ಕಾರು ಅಂತ ಸೂರ್ಯ ಕೇಳ್ತಾನೆ. ಚೆನ್ನಾಗಿದೆ ಅಂತ ರಂಗನಾಥ್ ಅವರು ಹೇಳಿದಾಗ, ಲಕ್ಕಿ ಹೆಂಗಿದೆ ಕಾರು ಅಂತ ಸೂರ್ಯ ಕೇಳ್ತಾನೆ. ಸೆಕೆಂಡ್ಸ್ ತಾನೇ, ಇದೇನು ಹೊಸ ಕಾರ್ ಅಲ್ವಲ್ಲ ಅಂತ ಶಾಂತಿ ಹೇಳ್ತಾಳೆ. ಆದ್ರೂ ನಾನು ಹೊಸದಾಗೆ ಅಲ್ವಾ ತಗೊಂಡ್ ಬಂದಿರೋದು, ಹೆಂಗಿದೆ ಅಂತ ಹೇಳ್ ಲಕ್ಕಿ ಅಂತ ಸೂರ್ಯ ಕೇಳ್ದಾಗ, ಚೆನ್ನಾಗಿದೆ ಕಣೋ ಮೊಮ್ಮಗನೇ, ಎರಡನೇ ಕಾರ್ ತಗೊಂಡಿದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ ಕಣೋ ಅಂತ ಲಕ್ಕಿ ಖುಷಿ ಪಡ್ತಾರೆ. ಲಕ್ಕಿ ಖುಷಿ ಪಡ್ತಾ ಇರೋದನ್ನ ನೋಡಿ ಸೂರ್ಯ ಮತ್ತೆ ಮೀನಾ ಇಬ್ರು ತುಂಬಾ ಖುಷಿ ಪಡ್ತಾರೆ. ಸೂರ್ಯ, ನೀನು ಮೊದ್ಲು ತಗೊಂಡಿದ್ಯಲ್ಲ ಕಾರು, ಅದೇ ಬ್ರ್ಯಾಂಡ್ ಅಲ್ವೇನೋ ಇದು ಅಂತ ರವಿ ಕೇಳ್ದಾಗ, ಹೌದು ಕಣೋ ಅದೇ ಬ್ರ್ಯಾಂಡ್, ಆದ್ರೆ ಮಾಡೆಲ್ ಮಾತ್ರ ಬೇರೆ ಅಂತ ಸೂರ್ಯ ಹೇಳ್ತಾನೆ. ಸೆಕೆಂಡ್ ಹ್ಯಾಂಡ್ ತರ ಅನ್ನಿಸ್ತಾನೆ ಇಲ್ಲ ಕಣೋ, ಹೊಸದಾಗಿದೆ ಅಂತ ರವಿ ಹೇಳ್ದಾಗ, ಶ್ರುತಿ ಮೀನಾ ಮತ್ತೆ ಸೂರ್ಯಂಗೆ ಕಂಗ್ರಾಟ್ಸ್ ಹೇಳಿ ಶೇಕ್ ಹ್ಯಾಂಡ್ ಕೊಡ್ತಾಳೆ. Thank you thank you, ಎಲ್ಲ ಈ ಮೀನೇಶ್ವರಿ ಸೆಲೆಕ್ಷನ್ ಅಂತ ಸೂರ್ಯ ಹೇಳ್ದಾಗ, ಹೆಂಗೋ ಎರಡನೇ ಕಾರ್ ತಗೊಂಡ್ಬಿಟ್ಟೆ, ಹಂಗೆ ತುಂಬಾ ಕಾರ್ಗಳನ್ನ ತಗೊಂಡು ದೊಡ್ಡ ಟ್ರಾವೆಲ್ ಕಂಪ್ನಿನೇ ಓಪನ್ ಮಾಡ್ಬಿಡು ಸೂರ್ಯ ಅಂತ ರವಿ ಹೇಳ್ತಾನೆ. ಏ ಹೌದು ಕಣೋ, ಒಳ್ಳೆ ಐಡಿಯಾನೇ ಅಲ್ವಾ ಅಂತ ಸೂರ್ಯ ಖುಷಿ ಪಡ್ತಾ ಇರ್ತಾನೆ. ಅದನ್ನ ಕೇಳಿ ಶಾಂತಿ ಕೆಮ್ದಾಗ ಲಕ್ಕಿ ಶಾಂತಿನೇ ಗುರಾಯಿಸ್ತಾ ಇರ್ತಾರೆ. ಅದನ್ನ ಶಾಂತಿ ನೋಡಿ, ಏನು ಇಲ್ಲ ಹಾಗೆ ಸ್ವಲ್ಪ ಕೆಮ್ಮು ಬಂತು ಅಂತ ಹೇಳ್ದಾಗ ಲಕ್ಕಿ, ಇದು ಕೆಮ್ಮು ಬಂದಿರೋ ತರ ಅನ್ನಿಸ್ತಾ ಇಲ್ಲ, ಬೇರೆ ಏನೋ ಇದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಲಕ್ಕಿ, ಏ ಅವಳನ್ನ ಬಿಟ್ಟಾಕೋ, ಎರಡು ಕಾರ್ ಹತ್ತಾಗಿ ಹಂಗೆ ಮುಂದೆ ಬೆಳಿತಾ ಇರು ಅಂತ ಲಕ್ಕಿ ಹೇಳ್ದಾಗ, ಅಯ್ಯೋ ಲಕ್ಕಿ, ಇದೇನು ಫೋಟೋನ 2 4 6 8 ಅಂತ ಪ್ರಿಂಟ್ ಹಾಕೋದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರ ಮಟ್ಟಿಗೆ ನೀನು ಬೆಳಿತೀಯ ಕಣೋ ಮೊಮ್ಮಗ್ನೆ ಅಂತ ಲಕ್ಕಿ ಸೂರ್ಯಂಗೆ ಆಶೀರ್ವಾದ ಮಾಡ್ತಾರೆ. ಆಗ ರಂಗನಾಥ್ ಮೀನಾ ಜೊತೆಲಿ ಇರೋವರೆಗೂ ಅವನಿಗೆ ಇದೇ ರೀತಿ ಏಳ್ಗೆ ಕಾಣಿಸುತ್ತಮ್ಮ ಅಂತ ಹೇಳ್ದಾಗ, ಹೌದು ಕಣೋ, ನನ್ ಮೊಮ್ಮಗಳು ಅಂದ್ರೆ ಸುಮ್ನೆನಾ ಅಂತ ಲಕ್ಕಿ ಹೇಳ್ತಾರೆ. ಈ ಲಕ್ಕಿ ತಗೋ ಕೀನಾ ಅಂತ ಸೂರ್ಯ ಲಕ್ಕಿನ ಲಕ್ಕಿ ಕೈ ಕೊಡೋದಕ್ಕೆ ಹೋದಾಗ, ಏ ನಾನೇನು ಓಡಿಸ್ತೀನೇನೋ ಅಂತ ಲಕ್ಕಿ ಹೇಳ್ತಾರೆ. ಲಕ್ಕಿ, ನಿನ್ ಕೈಲಿ ಯಾರಿಗೆ ಆಶೀರ್ವಾದ ಮಾಡಿದ್ರೂನು ತುಂಬಾನೇ ಒಳ್ಳೇದಾಗತ್ತೆ, ಆಶೀರ್ವಾದ ಮಾಡಿಕೊಡು ಲಕ್ಕಿ ಅಂತ ಸೂರ್ಯ ಲಕ್ಕಿ ಕೈಗೆ ಕೀ ಕೊಡ್ತಾನೆ. ಲಕ್ಕಿ ದೇವ್ರ ಹತ್ರ ಬೇಡ್ಕೋತಾ ಇರ್ಬೇಕಾದ್ರೆ, ಮೀನಾ ನೀನು ಲಕ್ಕಿ ಹತ್ರ ಕೀ ತಗೋ ಅಂತ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ, ನೋಡ್ದೇನೋ ರಂಗ, ನನ್ ಮೊಮ್ಮಗ ಬದ್ಲಾಗ್ಬಿಟ್ಟ, ಹೆಂಡತಿ ಕೈಯಿಂದಾನೇ ಕೀ ತಗೋಬೇಕು ಅಂತ ಹೇಳ್ತಿದ್ದಾನೆ ನೋಡು ಅಂತ ಲಕ್ಕಿ ಹೇಳ್ದಾಗ, ಇನ್ಮೇಲೆ ಹಂಗೆ ಅಲ್ವೇ ನಮ್ಮ ತಗೋಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ತಗೊಳಮ್ಮ ಮೀನಾ ಅಂತ ಲಕ್ಕಿ ಮೀನಾ ಕೈಗೆ ಕೀ ಕೊಟ್ಟಾಗ ಮೀನಾ ಮತ್ತೆ ದೇವ್ರ ಹತ್ರ ಬೇಡ್ಕೊಂಡು ಆ ಕೀನ ಸೂರ್ಯನ ಕೈಗೆ ಕೊಡ್ತಾಳೆ. ಹಿಂಗೆ ಯಾವಾಗ್ಲೂ ಮೇಲಕ್ಕೆ ಬರ್ತಾನೆ ಇರು ಮೊಮ್ಮಗ್ನೆ ಅಂತ ಲಕ್ಕಿ ಆಶೀರ್ವಾದ ಮಾಡಿದಾಗ, ಲಕ್ಕಿ ನಿನ್ನ ಆಶೀರ್ವಾದ ಇರೋವರೆಗೂ ನಾವೆಲ್ಲ ಸೂಪರ್ ಆಗಿನೇ ಇರ್ತೀವಿ ಲಕ್ಕಿ ಅಂತ ಸೂರ್ಯ ಹೇಳ್ತಾನೆ. ನಂತರ ಲಕ್ಕಿ, ಸೂರ್ಯ ಹೊಸ ಕಾರಲ್ಲಿ ನಿಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಾರೋ ಅಂತ ಹೇಳಿದಾಗ ಶಾಂತಿ ಮತ್ತೆ ರಂಗನಾಥ್ ಇಬ್ರು ಸೈಲೆಂಟ್ ಆಗ್ಬಿಡ್ತಾರೆ. ಸರಿ ಲಕ್ಕಿ ಆಯ್ತು, ನೀನು ಜೊತೆಗೆ ಬಾ ಅಂತ ಸೂರ್ಯ ಕರೆದಾಗ, ಏ ಹೋಗೋ, ನನ್ಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಲಕ್ಕಿ ಹೇಳ್ದಾಗ, ಲಕ್ಕಿ ಹಿಂದೆ ಆರಾಮಾಗಿ ಕೂತ್ಕೋಬಹುದು ಬಾ ಲಕ್ಕಿ ಅಂತ ಸೂರ್ಯ ಕರಿತಾನೆ. ಅಯ್ಯೋ ಇವನೊಬ್ಬ ಏನೋ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಏ ಮೀನಾ, ನಿನ್ ಗಂಡಿಗೆ ನೀನೇ ಹೇಳಿ ಅಂತ ಲಕ್ಕಿ ಹೇಳ್ದಾಗ, ರೀ ನಾವು ಅತ್ತೆ ಮಾವನ ಮಾತ್ರ ಕರ್ಕೊಂಡು ಹೋಗ್ಬೇಕು ರೀ ಅಂತ ಮೀನಾ ಹೇಳ್ತಾಳೆ. ಅದು ಅರ್ಥ ಆಗದೆ ಮೀನಾ ಮುಖಾನೇ ನೋಡ್ತಿರ್ತಾನೆ ಸೂರ್ಯ. ಆಗ ಮೀನಾ ರೀ ಅಂತ ಶಾಂತಿ ಮತ್ತೆ ರಂಗನಾಥನ್ನ ಕಣ್ಸನ್ನೆ ಮಾಡಿ ತೋರಿಸ್ತಾಳೆ. ಲಕ್ಕಿ ಮುಖಾನೇ ಸೂರ್ಯ ನೋಡ್ತಾ ಇರ್ಬೇಕಾದ್ರೆ ಲಕ್ಕಿನೂ ಅದೇ ರೀತಿ ಕಣ್ಸನ್ನೆ ಮಾಡಿ ತೋರಿಸ್ತಾರೆ. ಆಗ ಸೂರ್ಯಂಗೆ ಅರ್ಥ ಆಗತ್ತೆ. ಹಾ ಅರ್ಥ ಆಯ್ತು ಅರ್ಥ ಆಯ್ತು, ಕಾರಲ್ಲಿ ಇಕ್ಕಟ್ಟಾದಂಗೆ ಆಗುತ್ತೆ, ನಾವುಗಳೇ ಹೋಗ್ ಬಂದ್ಬಿಡೋಣ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಲಕ್ಕಿ ಎಲ್ಲ ಲೇಟಾಗಿ ಅರ್ಥ ಮಾಡ್ಕೊಳ್ತಾನೆ ಅಂತ ಬೈತಿರ್ತಾರೆ. ಏನ್ ಮಾಡುದು ಲಕ್ಕಿ, ಟ್ಯೂಬ್ಲೈಟ್ ನಾನು, ನಿಧಾನಕ್ಕೆ ಅರ್ಥ ಆಗುವುದು ಅಂತ ಸೂರ್ಯ ನಗ್ತಾ ಇರ್ತಾನೆ. ಅಪ್ಪ ಬಾರಪ್ಪ ಹೋಗೋಣ ಅಂತ ಸೂರ್ಯ ಕೇಳಿದಾಗ, ಅಮ್ಮ ನೀವು ಬನ್ನಿ ಅಮ್ಮ ಅಂತ ರಂಗನಾಥ್ ಅವರು ಕರೀತಾರೆ. ಏ ಆಗಲ್ಲ ಕಣೋ ರಂಗ, ನೀನ್ ಹೋಗ್ಬಿಟ್ಟು ಬಂದ್ಬಿಡು, ನನ್ಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ, ನಾನು ಹೋಗಿ ಮಲ್ಕೋಬೇಕು ಅಂತ ಲಕ್ಕಿ ಹೇಳ್ತಾರೆ. ಸರಿ ಆಯ್ತು ರವಿ, ನೀನಾದ್ರೂ ಬಾರೋ ಅಂತ ರಂಗನಾಥ್ ಅವರು ಕರೆದಾಗ, ಅಪ್ಪ ನಾನು ಹೇಳಿದ್ನಲ್ಲಪ್ಪ ನಂಗೆ ಸ್ವಲ್ಪ ಕೆಲ್ಸ ಇದೆ, ಶ್ರುತಿನ ಬೇರೆ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಅಂತೆ, ನೀವು ಅಮ್ಮ ಹೋಗ್ ಬನ್ನಿ ಅಂತ ರವಿ ಹೇಳ್ತಾನೆ. ಏ ರವಿ, ದೇವಸ್ಥಾನ ಹೇಗೋ ದಾರಿಲೇ ಕಣೋ ಇರೋದು, ಶ್ರುತಿ ನೀನು ಬಾರಮ್ಮ ಅಂತ ಶಾಂತಿ ಹೇಳ್ದಾಗ, ನಮಗೂ ಸೇರ್ಸಿ ನೀವೇ ದೇವ್ರ ಹತ್ರ ಕೇಳ್ಕೊಂಡ್ ಬಂದ್ಬಿಡಿ ಅತ್ತೆ, ನೀವು ಹೋಗಿ ಬನ್ನಿ ಅಂತ ಶ್ರುತಿ ಹೇಳ್ತಾಳೆ.
ಸರಿ ಆಯ್ತು ಅಂತ ಶಾಂತಿ ಹೋಗಿ ಕಾರಲ್ಲಿ ಕೂತ್ಕೊಳ್ಳೋದಕ್ಕೆ ಹೋದಾಗ ಅಷ್ಟರಲ್ಲಿ ರಂಗನಾಥ್ ಅವರು ಶಾಂತಿನ ನೋಡಿ ಸೂರ್ಯನ್ ಪಕ್ಕ ಫ್ರಂಟ್ ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಲಕ್ಕಿ, ಏ ನಿಂತ್ಕೊಳ್ಳೋ ಅಲ್ಲೇ ಅಂತ ಹೇಳ್ದಾಗ ಯಾಕಮ್ಮ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಲಕ್ಕಿ, ಹೇ ರಂಗ, ನೀನ್ ಹೋಗಿ ಮುಂದೆ ಕೂತ್ಕೋಬೇಡ, ಹಿಂದ್ಗಡೆ ಹೋಗು ಕೂತ್ಕೊಳ್ಳೋ. ಶಾಂತಿ, ನೀನು ಅಷ್ಟೇ ಹೋಗಿ ಹಿಂದ್ಗಡೆ ಕೂತ್ಕೊಳ್ಳೆ. ಏ ಮೀನಾ, ನೀನು ಹೋಗಿ ಸೂರ್ಯನ್ ಪಕ್ಕ ಕೂತ್ಕೊಳ್ಳೆ ಅಂತ ಲಕ್ಕಿ ಹೇಳ್ದಾಗ ಶ್ರುತಿ ನಗ್ತಾ, ನೋಡಿದ್ಯಾ ಅಜ್ಜಿ ಏನ್ ಕೆಲ್ಸ ಮಾಡ್ತಾ ಇದ್ದಾರೆ ಅಂತ, ಅತ್ತೆನೋ ಮಾವನ್ನು ಟೈಮ್ ಸ್ಪೆಂಡ್ ಮಾಡ್ಲಿ ಅಂತ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಓ ಇದಕ್ಕೇನಾ ಅಜ್ಜಿ ಹೀಗೆ ಮಾಡ್ತಿರೋದು ಅಂತ ಕೇಳಿದಾಗ, ಇಷ್ಟು ಅರ್ಥ ಆಗ್ಲಿಲ್ವಾ ನಿನ್ಗೆ, ಅಯ್ಯೋ ಟ್ಯೂಬ್ಲೈಟ್ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ರಂಗನಾಥ್, ಅಯ್ಯೋ ಅಮ್ಮ ಅದು ಹಾಗಲ್ಲಮ್ಮ, ಹಿಂದ್ಗಡೆ ಕೂತ್ಕೊಂಡ್ರೆ ಕಾರ್ ಎತ್ತಾಕುತ್ತೆ ಅಂತ ಹೇಳ್ತಾ ಇರುವಾಗ ಸೂರ್ಯ, ಅಪ್ಪ ಇಲ್ಲಪ್ಪ, ಈ ಕಾರಲ್ಲಿ ಸ್ಪೆಷಲ್ ಆಗಿ ಮುಂದೆ ಕೂತ್ಕೊಂಡ್ರೆ ಎತ್ತಾಕೋದು ಅಂತ ಸೂರ್ಯ ಹೇಳ್ತಾನೆ. ಏ ಅದೆಂಗೋ ಇಂಜಿನ್ ಮುಂದೆ ತಾನೇ ಇರೋದು ಅಂತ ರಂಗನಾಥ್ ಅವರು ಕೇಳಿದಾಗ, ಅಪ್ಪೋ ಏನಪ್ಪ ನೀನು ಲಕ್ಕಿ ಹೇಳ್ತಿದ್ದಾರೆ ತಾನೇ, ಸುಮ್ನೆ ಬಾ, ನೀನು ಸಕ್ಕರೆ ಜೊತೆ ಹಿಂದೆನೆ ಕೂತ್ಕೋ ಅಂತ ಸೂರ್ಯ ಹೇಳ್ತಾನೆ. ಶಾಂತಿನ ಸಕ್ಕರೆ ನೀನು ಬಾ ಅಪ್ಪನ್ ಪಕ್ಕ ಕೂತ್ಕೋ ಹೋಗಿ ಹಿಂದೆ ಅಂತ ಹೇಳ್ತಾನೆ ಸೂರ್ಯ. ಸರಿ ಅಂತ ಎಲ್ಲರೂ ಹೋಗಿ ಕಾರ್ ಒಳಗಡೆ ಕೂತ್ಕೊಂಡಾಗ ಮೀನಾ ಮತ್ತೆ ಸೂರ್ಯ ಇಬ್ರು ಕೂಡ ರಂಗನಾಥ್ ಮತ್ತೆ ಶಾಂತಿನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೋಸ್ಕರ ಈಗಲೇ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.